ನನ್ನ ಕಣನಿಲ್ಲ ಲಡಾಯಿ ಮಲ್ತೊಂದೆರ್ ಬುಧವಾರ ಇಲ್ಲಡ್ ಬತ್ತ್ ಕುಲ್ದೆರಾ. ಮೊಕುಲು ಲಡಾಯಿ ಜೋರು ಮಲ್ದೆರ್, ಎಂಚಿನ ಮಲ್ದೆರ್ ಗೊತ್ತಿಜ್ಜಿ. ಯಾನ್ ಬೆಂಗ್ಳೂರ್ಡ್ ಇತ್ತೆ. ಕಂಪ್ಲೇಂಟ್ ಕೊರಿಯಲ್ಗೆ ಅಕ್ಕ ಬೆದ್ರಪುರ ಪೊಲೀಸ್ ಸ್ಟೇಷನ್ ಪೋದು ಕಂಪ್ಲೇಂಟ್ ಕೊರ್ದು ಬೈದೊಲು. ಬಾವೆ ಇಲ್ಲ ಬತ್ತು ಕುಲ್ದೆರ್. ಐಡ್ ಬೊಕ್ಕ ಪೊಲೀಸ್ದಕುಲು ಫೋನ್ ಮಲ್ತ್ ಸ್ಟೇಷನ್ ಬಲ್ಲೆ ಪಂಡೆರಾ. ಅಕ್ಕನ ಬಗ್ಗೆ ಶೈಲು ಉಲ್ಲೆತ, ಆಯೆರ್ ಫೋನ್ ಮಲ್ತುದು ಆಂಟಿ ಕಂಪ್ಲೇಂಟ್ ಬೈದ್ಂಡ್ ಪೊಪ್ಪ ಇಂದೆ. ನಂಬ್ರ ಕೊರಮ್ಮ, ಏನಾಂಡ್ ತೂಕ ಏನಕ್ಕೆ ಕೇಂಡೆ. ಈ ನಂಬ್ರ ಕೊರಿಯೆ ರವೀಂದ್ರ ಸರ್ಗೆ. ಏನ ಸರ್, ಅವು ಒಂಚೂರು ಫ್ಯಾಮಿಲಿ ಮ್ಯಾಟ್ರ್ ಅಡಿಗೆ ಸರಿ ಮಲ್ತ್ ಬುಡ್ಕ ಲೆಪ್ಪುಲೆ ಇಂಡೆ. ಒಂಚೂರು ಹುಷಾರಿಜ್ಜಿ, ಎಲ್ಲ ಮೀನು ಬರ್ಬೇರಾಗದೆ ಪಂಡೆ. ಕೂಡ ಬಯ್ಯಾನಗ ಕೂಡ ಹರಾಸ್ಮೆಂಟ್ ಮಲ್ತೆರಿಗೆ ಪೊಲೀಸ್ ಸ್ಟೇಷನಲ್ಲಿ, ಬೆದ್ರ ಪೊಲೀಸ್ ಸ್ಟೇಷನ್. ಇತ್ತೆನ ಬರಡಿಜ್ರೆ ಕಾರ್ ಬತ್ತಾರಪ್ಪ. ಐಕ್ ಕೂಡ ಬಯ್ಯಡ್ ಕಾಲ್ ಮಲ್ತ್ ಇಜ್ಜಿ, ಎಲ್ಲ ಬರ್ಪ, ಯಾರು ಹುಷಾರಿಜ್ಜತೆ, ನಿಧಾನ ಬರ್ಪ ಅವು ಬಂಡೇರು. ಒಂದೊಂದು ಯಾನ್ಲ ಬತ್ತೆ ಬೆಂಗಳೂರ್ದು. ಬಯ್ಯಡೊಂಜಿ ಶುಕ್ರವಾರ ಬಯ್ಯಡೊಂಜಿ 6 ಗಂಟೆಗೆ ಇಲ್ಲಡ್ದು ಪಿದಾಡಿಯ. ಸ್ಟೇಷನ್ ಪೋನಗ ಒಂಜಿ ಆಚೆ ಆಚೆ ಕಾಲು ಆತುಂಡ ದಾದನ. ಅದಕ್ಕ ಮೊಕಲೆನ ಲೆತ್ತೆರ್ ಪ್ರಫುಲ್ಲನ್ಲ, ಅಲ್ಲೊಟ್ಟಿಗೆ ಸಂದೀಪ್ ಬೊಕ್ಕ ಏರೆಗ್ ಜಯಶ್ರೀ ಅಕ್ಲೆನ ಲೆಪ್ಪರೆ ಪಂತೆ ದುಂಬೆ. ಅಕುಲು ನಮಲೆ ಕುಮ್ಮಕ್ಕ್ ಮತ್ತೆ ಏನೆಲ್ಲ ಪಂದ್ ಕೊರ್ದು ಕಣನ್ ಲಡಾಯಿ ಮಲ್ಪುನ ಗಿನ್ವಲ್ ಆಪೆರ್ ಎನ್ನ ಮಂಡೆಡ್. ಅಂಚ ನೇತೆರ್ ಅಕ್ಲೆನ ಮೂಜಿ ಜನ ಅಕುಲು ಬೈದೆರ್. ಎಂಕುಲ್ನ ಯಾನ್, ಎನ್ನ ಅಭಿ, ಯಾನ್, ಶೈಲು, ಅಕ್ಕನ ಕಣನ ಬಾವೆ ಪೋತೆ ಎಂಕುಲು. ಪಾತೆರ್ ಪಾತೆರ್ ಬಂಡ ಇಂದೆ ಯಾಕೆ ಕಣನ ಬಿಡ ಲಡಾಯಿ ಎಂಕ್ಲೆಗ್ ಬೊರ್ಚಾವು, ನೀನು ಗಲಾಟೆ ಮಲ್ತೊಂದು ಗೊತ್ತಿಜ್ಜಿ ಎಂಕ್. ಪಂಡ ಅಕುಲು ಏರ ಸಂದೀಪ್ಗೆ, ಏರ ಜಯಶ್ರೀಗೆ, ಕುಡೊಂಜಿ ಬರಿತಾಲ್ಗೆ ಅಕುಲು ಪೂರ ನಡುಕು ಬರ್ರೆ ಅಲ್ಲಿ ಮೂಲು ಫೋನ್ ಮಲ್ಪುನಗ ಅಕ್ಲೆಗ್ ಸಪೋರ್ಟ್ ಮಲ್ಪುನಿಗೆ, ಅಕುಲು ಮೊಕ್ಲೆಗ್ ಸಪೋರ್ಟ್ ಮಲ್ಪುನಿ. ಕಷ್ಟ ಸುಖ ಅಂಚನೆ ಕಣನ ವಿಷಯಡ್ ಅಕುಲು ಮಿತ್ತ್ ಬರ್ರೆ ಬಲ್ಲಿ ಪನ್ಲೆ ಸರ್, ವಾರ್ನಿಂಗ್ ಕೊರ್ಲೆ. ಅವು ನಿಕ್ಲು ಬರ್ರೆ ಬಲ್ಲಿ ಆಂಡಲ ಅಕುಲು ಚಕ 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 ಪಾತೆರ ಉಂತೆರ್. ಎಂಕುಲು ಸೈಡ್ ಉಂತಿಯ. ಲಾಸ್ಟ್ಗ್ ಚೂರು ಉಂತ್ಲಿಕನೆ ಹೆಡ್ ಕಾನ್ಸ್ಟೇಬಲ್ ಬಾವಗ್ ನೆರಿಯೆರ್ ಅಕ್ಕನ ಕಣನ. ಬ್ಯಾಡ್ ವರ್ಡ್ಸ್, ನಾಯಿ ನೀನು, ಎಂತಿಗೆಂತ ಜೋರು ಮಾಡುದು, ನಿಂಗೆ ಅಧಿಕಾರ ಉಂಟಾ, ಕೇಸ್ ಹಾಕ್ತೀನಿ. ಅವೇನು ಕೇಳಿ ಯಾರಿಗೆ ಆರು ಪೂರ ಫೈನಲಿ ಆದ್ರೆ ಸ್ಟಾಪ್ ಆಗ್ತೇನೆ. ದಾಲ ಒಂದು ಏಜ್ ಮೆಂಟಾಲಿಟಿ ಅಪ್ಸೆಟ್, ಮೆಮೊರಿಲ ಲಾಸ್. ಈಗ ದಾಯೆ ಇರ್ಪಾರೆ ಈಗ ಹಾಕುನ ತಾಡ ತಾಕತ್ತಿತ್ತುಂಡ ಪಾತೆರ ಬರ್ಪುಜಿ, ಪಾತೆರಲ ಅರಿ ಬರ್ಪುಜಿ, ಅದೇ ದಾಯೆ ಇರ್ಪಾರೆ. ಇರೆಗ್ ತೀರ್ಪು ಕೊರ್ರೆ ಎಸ್ಐ ಬರಡ್ ಅದಕ್ಕೆ ಉಂತು ಅವನು ರವೀಂದ್ರ ಸರ್ ಪಂಡೆರ್ ಹೆಡ್ ಕಾನ್ಸ್ಟೇಬಲ್ ಎಸ್ಐ ಬತ್ತ ನಿಕ್ಲು ಈಗ ಹಾಕುವೆರ್ ಉಂಡೆ. ಏನಕ್ಕೆ ಹಾಕುವೆರ್ ಆರು? ಈರ್ ಇಂಚ ಕ್ವಶನ್ ಮಿತ್ತ್ ಕ್ವಶನ್ ಕೇಂಡ ಹಾಕಂದೆ ಬುಡ್ಪೆರ್ ಅಂಡೆ. ಉಲ್ಲ ಏನೊಂಜಿ ಏನೋ ಎಣ್ಣೆ ಎಡವಟ್ಟ ಆವೊಂದುಂಡು ಪಂಡ ಎಂಕ್ ಒಂಚೂರು ಡೌಟ್ಲ ಬತ್ತುಂಡು. ಪಿರ ಉಂತಿಯೆ. ಒಂಜಿ 10-15 ನಿಮಿಷ ಮೊಕುಲು ಮೊಕುಲೇ ಪಾತೆರೊಂದುಲ್ಲೆರ್. ನಮ ಒಂಚೂರು ಪಿದಯಿಡ್ದ್ ಡಿಸ್ಕಸ್ ಮಲ್ತೊಂದಿತ್ತ ಪಿರಡ್ದೆ. ಉಂದು ಪೂರ ಪೊಲೀಸ್ ಸ್ಟೇಷನ್ ಪಿದಯಿಡ್ದ್ ಸಡನ್ ಪೊಲೀಸ್ ಡ್ರೆಸ್ಸಲ್ಲಿ ಬರ್ತೇವೆ. ಯಾರು ಯಾರು ಗಲಾಟೆ ಮಾಡೋದು, ಏನಾಯಿತು, ಯಾರು ಅವಳು ಅಂತ ಜೋರು ಏರ್ಕೊಂಡು ಬರ್ತೀರಿ ನಮ್ಮ ಕುದ್ದುಮಲ್ಲಿಗೆ. ಮತ್ತು ಮನೆ ಟೀಚರ್ ಯಾನ್ ಲಕ್ಕ ಕುಂತಿ, ಸರ್ ನಮಸ್ತೆ, ನೀನು ಯಾರು? ನಮ್ಮ ಅಕ್ಕ ಮತ್ತು ಅಕ್ಕನ ಗಂಡ ಅವ್ರದ್ದು ಸಮಸ್ಯೆ ಸರ್, ಗಂಡ ಹೆಂಡತಿ ಸರಿ ಮಾಡಿ. ನಿನ್ಗೆ ಏನಾಗಬೇಕು ಅವಳು? ಅಕ್ಕ. ಅವ್ರೇನಾಗಬೇಕು? ಅಕ್ಕನ ಗಂಡ. ಅವ್ರು ಎಲ್ಲಿರೋದು? ನಮ್ಮನೇಲಿ ಇದ್ರು. ನಿನ್ಗೆ ಅವ್ನಿಗೇನು ಸಂಬಂಧ? ನೀನು ನನ್ನ ಅಕ್ಕನ ಗಂಡ ಸರ್. ಅಕ್ಕನ ಗಂಡ ನೀನು ಮನೇಲಿ ಕೂತ್ಕೊಳ್ತೀಯ? ನೀನು ವ್ಯಭಿಚಾರಣೆ, ನಿನ್ಗೆ ಅವ್ನು ಬೇಕಾ? ನೀನು ಅಲ್ಲಿಂದ ಸ್ಟಾರ್ಟ್ ಆಯಿತು. ಅದಾಯ್ತು ಸ್ಟಾರ್ಟ್ ಆಳು ಸಂದೇಶ್ ಇನ್ಸ್ಪೆಕ್ಟರ್ ಒಂಜಿ ಪಂತೆರ್ ಒಂಜಿ ಪಂತ ಒಂಜಿ ಎಂಚಿನ ಬ್ಯಾಡ್ ವರ್ಡ್ಸ್ ಪಂಡ ವ್ಯಭಿಚಾರಣೆ ಬುಂಡು ಬೊಕ್ಕ ಆರ್ನ ಬ್ಯಾಡ್ ಬರ್ಪುಜಿ. ನೀನು ವ್ಯಭಿಚಾರಣೆ, ನೀನು ವ್ಯಭಿಚಾರಣೆ, ನೀನು ಅಂಥವಳು, ನೀನು ಇಂಥ. ಸರ್ ಏನು ಸರ್ ನೀವು, ನಾನು ಇದ್ದಿದ್ದು ಬ್ಯಾಂಗ್ಳೂರಲ್ಲಿ, ನಾನು ಬಂದಿದ್ದು ಇವತ್ತು ಅವರು ಸರಿ ಅವ್ರ ಗಂಡ ಹೆಂಡತಿ ವಿಷಯ ಸರಿ ಮಾಡಲಿ ಅಂತ ನಾನು ಬಂದು ನನಗೆ ಈಗ ಈ ಥರ ಹೇಳ್ತೀರಾ ಅಂದರೆ, ಓ ನೀವು ಬ್ಯಾಂಗ್ಳೂರ್ನವಳ, ಪಕ್ಕ ನೀನು ಪಕ್ಕ ರೋಡೆ, ನೀನು ಪಕ್ಕ ರೋಡೆ, ಬ್ಯಾಂಗ್ಳೂರಿನಲ್ಲಿ ಇದ್ದವರೇ ವ್ಯಭಿಚಾರಿಣಿಗಳು, ನೀನು ಪಕ್ಕ ಅದೇ. ಅಲ್ಲಿಗೆ ನನ್ನ ದುಃಖ ತಡೀಲಿಕ್ಕಾಗದೆ ಎದ್ದು ನಿಂತುಬಿಟ್ಟೆ. ಮಾತಿಗೆ ಮಾತು ಬೆಳೆಯಿತು, ಸೀದಾ ಮಾತು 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 ಅಷ್ಟು ಆತನಗ ಸೀದಾ ಸ್ಟೇಷನ್ ದಡೆ ಫೈಲ್ ಪತ್ತೊಂದು ಪೋಯಿರು. ಸ್ಟೇಷನ್ಗೆ ಫೈಲ್ ಹಿಡ್ಕೊಂಡು ಹೋದವರು ಮೆಟ್ಟಿಲ ಹತ್ರ ಹೋಗ್ತಾ ಇದ್ದಾರೆ. ಮೆಟ್ಟಿಲ ಹತ್ರ ಹೋಗ್ತಾ ಹೋಗ್ತಾ ನಾನು ಸಹ ಬರ್ತೀನಿ ಅಂತ ನಾನು ಹಿಂದಿಂದ ಇದ್ದೆ. ಹಿಂದಿಂದ ಬರುವಾಗ ನೀನು ಯಾಕೆ ಬರ್ತೀಯ ಅಂದರು. ಸರ್ ನಾವು ಅವರಿಗೆ ಸಪೋರ್ಟಿಗೆ ಬಂದವರಲ್ಲ, ನಾನು ಸಹ ಬರ್ತೀನಿ, ಅದನ್ನು ಏನಂತ ಸರಿ ಮಾಡುವ, ನಿನ್ನನ್ನು ಯಾರು ಕರೆದಿದ್ದು, ನೀನು ಯಾರು, ನೀನು ವ್ಯಭಿಚಾರಣೆ ಯಾಕೆ ಬರಬೇಕು, ಅಕ್ಕನ ಗಂಡನ ವಿಷಯಕ್ಕೆ ನಿನ್ಗೆ ಯಾಕೆ? ಸರಿ ಸಾರ್ವಜನಿಕ ಪ್ಲೇಸ್ ಸರ್, ನಮ್ಮ ಫ್ಯಾಮಿಲಿಯನ್ನು ಸರಿ ಮಾಡಬೇಕಾದ್ರೆ ನಾವು ಬರಬೇಕಲ್ವ, ನಿನ್ನನ್ನು ಕರೆದವ್ರು ಯಾರು? ಏನು ಸರ್ ಈ ಥರ ಮಾತಾಡ್ತೀರಾ, ನೀನು ವ್ಯಭಿಚಾರಣೆ ನೀನು ಯಾಕೆ ಬರ್ತೀಯಾ ಅಂದರು ಲಾಸ್ಟ್ ವಾಪಸ್. ಇದನ್ನೆಲ್ಲ ನೋಡಿ ನನ್ನ ಮಗ ವೀಡಿಯೋ ರೆಕಾರ್ಡ್ ಮಾಡ್ತಿದ್ದ. ನಾನು ತಿರ್ಕಿದೆ, ಅಷ್ಟು ನಂಗೆ ಅಳುವೇ ಬಂತು. ಕಿರ್ಕಿ ಒಂದು ಹೆಜ್ಜೆ ಮುಂದೆ ಇಡುವ ಮಗ ರೆಕಾರ್ಡ್ ಮಾಡೋದು ಖಂಡಿತ ಅವರಿಗೆ. ಬಂದರು, ನಿಧಾನ ಬಂದರು, ಹೆಜ್ಜೆ ಹೆಜ್ಜೆ ಹಾಕೊಂಡು ನಿಧಾನ ಬಂದರು. ಹೋಗಿ ಅವನು ಕಾಲರ್ ಹಿಡ್ಕೊಂಡು ಹೊಡೆದೇ ಬಿಟ್ಟರು. ಅಷ್ಟೊತ್ತಿಗೆ ಮೂರು ನಾಲ್ಕು ಕಾನ್ಸ್ಟೇಬಲ್ಗಳು ಬಂದು ನನ್ನ ಮಗನನ್ನು ಹಿಡಿದ್ರು. ನಾನು ಮತ್ತು ನನ್ನ ಅಕ್ಕನ ಮಗ ಶೈಲೇಶ್ ಇಬ್ಬರು ಪೊಲೀಸನ್ನು ಎಳೆಯುವುದು, ಸಂದೇಶ್ನನ್ನು ಎಳಿಸಿ, ಇನ್ಸ್ಪೆಕ್ಟರ್ನ ಎಳೆಯುವುದು, ನನ್ನ ಮಗನನ್ನು ಅಡ್ಡ ಹಿಡಿಯೋದು. ಕಡೆಗೆ ಮಗನನ್ನು ಬಿಟ್ಟರು ನನಗೆ ಹೊಡೆದ್ರು, ಈಚೆಗೆ ನನ್ನ ಅಕ್ಕನ ಮಗನ ಹೊಡೆದ್ರು. ಆಚೆಯಿಂದ ಅವನಿಗೆ ಬಿಡುದು, ಈಚೆ ನನಗೆ ಬಿಡೋದು. ಓ ಎಳ್ದು ಎದ್ದು ಒಳಗೆ ಹಾಕ್ರೋ ಇವನನ್ನು, ನೋಡಿ ಕೇಸ್ ಹಾಕಿ FIR ready ಮಾಡಿ ಅಂತೇಳಿ ಅಷ್ಟು ನನ್ನ ಮಗನನ್ನು ತಗೊಂಡು ಒಳಗೆ ಹಾಕೊಂಡು ಕಳಿಸ್ಕೊಟ್ರು ಕಾನ್ಸ್ಟೇಬಲ್. ಅಲ್ಲಿಂದ ಬಿಟ್ಟರು, ನನ್ಗೆ ಹೊಡೆಯೋದು. ಹೊಡೆದು ಒಂದು ಕಾಲಿನ ಚಪ್ಪಲ್ ತೆಗೆದು ಇಡುವಾಗ ಹಿಂದೆ ಹೋದರು. ಹಿಂದೆ ಹೋದಾಗ ನನಗೆ ಗೊತ್ತಾಯ್ತು, ಇದೇನೋ ನನ್ನನ್ನು ಈಗ ಅರೆಸ್ಟ್ ಮಾಡ್ತಾರೆ ಇವರು ಅಂತೇಳಿ. ನಿಮ್ಗೆ ಅರೆಸ್ಟ್ ಮಾಡ್ತೀನಿ ಅದು ಇಲ್ಲಿ ಮೆಟ್ಟಿಲು ಪೊಲೀಸ್ ಸ್ಟೇಷನ್ ಮೆಟ್ಟಿಲಲ್ಲಿ ಒಬ್ಬರು ಚೇರಲ್ಲಿ ಕುತ್ಕೊಂಡಿದ್ರು. ಏನು ಅವಳನ್ನು ನೋಡೋದು, ಕೈಕಾಲು ಕಟ್ಟಿ ಇಬ್ಬರನ್ನ ಅರೆಸ್ಟ್ ಮಾಡಿ FIR hockey, ಯಾಕೆ ನೀವು ಹೆದರುದು ಹಿಂಜರಿಯೋದು ಅಂತ ಹೇಳ್ತಿದ್ರು. ಬೊಬ್ಬೆನೇ ಹಾಕ್ತಿದ್ರು. ಒಂದು ಕಮ್ಮಿ ಅಂದ್ರೆ 30, 35 35 ಸಿಬ್ಬಂದಿಗಳಿರಬೇಕು. ಒಂದು ಸ್ವಲ್ಪ ಯೂನಿಫಾರ್ಮಲ್ಲಿದ್ದರು, ಸ್ವಲ್ಪ ಯೂನಿಫಾರ್ಮ್ ಇಲ್ಲದ ಡ್ರೆಸ್ಸಲ್ಲಿದ್ದರು. ಮೂರು ಏನೋ ಲೇಡೀಸ್ ಪೊಲೀಸ್ ಇದ್ದರು. ಎಲ್ಲ ಪೊಲೀಸ್ ಸ್ಟೇಷನ್ ಹೊರಗೆ ಎಲ್ಲ ಇಷ್ಟೆಲ್ಲ ರಂಪಾಟ, ಜಗಳ, ಪೆಟ್ಟು, ಇಂಥ ಮಾತು, ಒಂದೊಂದು ಮಾತು ಹೇಳುವಾಗಲೂ ವ್ಯಭಿಚಾರಿಣಿ, ಸೂಳೆ, ಏನು ರೋಡು, ಬ್ಯಾಂಗ್ಳೂರು ವ್ಯಭಿಚಾರಿಣಿ, ರೋಡೆ ಪಕ್ಕ ಗಾಬೆಟ್ಟ ನಿನ್ನ ಮನೆ, ಏನೇನು ಹೇಳುವಾಗ ಒಬ್ಬರು ಅವ್ರ ಬಾಯಿಗೂ ನಿಲ್ಲಿಸಿಲ್ಲ, ಅವರ ಕೈಯನ್ನು ನಿಲ್ಲಿಸಿಲ್ಲ. ಒಂದು ರಾಕ್ಷಸ ಪ್ರವೃತ್ತಿ ಇಡೀ ಮೂಡಬಿದ್ರೆ ಪೊಲೀಸ್ನವರನ್ನೇ ಕಂಡಿದ್ದು ನಾನು. ಒಬ್ಬರು ಹೆಲ್ಪ್ ಮಾಡಿಲ್ಲ. ಇಷ್ಟೆಲ್ಲ ಸಮಸ್ಯೆ, ಇಷ್ಟೆಲ್ಲ ಪೆಟ್ಟು ತಿಂದಾಗ ಒಬ್ಬರು ಹೆಲ್ಪ್ ಮಾಡೋದು ನೋಡಿ, ಏನೋ ಎಡವಟ್ಟು.
ನನ್ನ ಹೆಸರು ಅಭಿಷೇಕ್. ನಾನು ಸೆಕೆಂಡ್ ಇಯರ್ BCom ಕಾರ್ಕಳದಲ್ಲಿ MPM ಕಾಲೇಜಲ್ಲಿ ಸೆಕೆಂಡ್ ಇಯರ್ BCom ಆಗಿ ವಿದ್ಯಾಭ್ಯಾಸ ಮಾಡ್ತಿದ್ದೇನೆ. ನನ್ನ ಅಮ್ಮ ಸುಮತಿ ನಾಯ್ಕ್ ಹಾಗೂ ನನ್ನ ಅಣ್ಣ ಆಶೀಶ್, ತಮ್ಮ ಕಸಿನ್ ತಮ್ಮ ಶೈಲೇಶ್ ಹಾಗೂ ಮತ್ತೆ ನನ್ನ ಕಸಿನ್ ತಮ್ಮನ ಅಪ್ಪ ದೊಡ್ಡಪ್ಪ ನಿತಿನ್ ನಾಯ್ಕ್ ಅವರು ನಮ್ಮ ಮನೆಯಲ್ಲಿ ಇರುತ್ತಾರೆ. ಸುಮಾರೊಂದು ಡೇಟ್ 8 ತಾರೀಕಿಗೆ ಕಂಪ್ಲೇಂಟ್, ನನ್ನ ದೊಡ್ಡಮ್ಮನವರು ಕಂಪ್ಲೇಂಟ್ ನೀಡುತ್ತಾರೆ ನನ್ನ ದೊಡ್ಡಪ್ಪನ ಮೇಲೆ ಹಾಗೂ ನನ್ನ ಕಸಿನ್ ತಮ್ಮನ ಮೇಲೆ. ಇದನ್ನು ಕೇಳಿ ಅಮ್ಮನವರು ಹೇಳ್ತಾರೆ ಅವರಿಗೆ ಹುಷಾರಿಲ್ಲ, ಅಂದ್ರೆ ಅವರಿಗೆ ಸ್ಟ್ರೋಕ್ ಆಗಿತ್ತು, ಅವರಿಗೆ ಒಂದು ಸೈಡ್ ಪ್ಯಾರಲೈಸ್ ಆಗಿದೆ. ಓಕೆ, ಅವರು ಒಂದು 9ಗೆ ಬರ್ತಾರೆ, ನಾನು ಕೂಡ ಬರ್ತೇನೆ, ನಾನು ಅವರನ್ನು ಕರ್ಕೊಂಡು.